ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಮೂರನೇ ವಚನದಿಂದ ಏಳನೇ ವಚನದವರೆಗೂ ಓದಿಕೊಂಡು ಸ್ವಲ್ಪೊತ್ತು ಧ್ಯಾನ ಮಾಡಿಕೊಳ್ಳೋಣ. ಆಗ ಆತನು ಅವರಿಗೆ ಒಂದು ಸಾಮ್ಯವನ್ನು ಹೇಳಿದನು. ಅದೇನೆಂದರೆ, ನಿಮ್ಮೊಳಗೆ ಯಾವ ಮನುಷ್ಯನಾದರೂ ತನಗೆ ನೂರು ಕುರಿಗಳಿರಲಾಗಿ ಅವುಗಳಲ್ಲಿ ಒಂದು ಕಳೆದು ಹೋದರೆ ಅವನು ತೊಂಬತ್ತೊಂಬತ್ತನ್ನು ಅಡವಿಯಲ್ಲಿ ಬಿಟ್ಟು ಕಳೆದು ಹೋದದ್ದು ಸಿಕ್ಕುವ ತನಕ ಅದನ್ನು ಹುಡುಕಿಕೊಂಡು ಹೋಗದೆ ಇದ್ದಾನೆ. ಸಿಕ್ಕಿದ ಮೇಲೆ ಅವನು ಸಂತೋಷ ಪಡುತ್ತಾ ಅದನ್ನು ತನ್ನ ಹೆಗಲಿನ ಮೇಲೆ ಇಟ್ಟುಕೊಂಡು ಮನೆಗೆ ಬಂದು ಸ್ನೇಹಿತರನ್ನು ನೆರೆಹೊರೆಯವರನ್ನು ಕೂಡಿಸಿ, ಕಳೆದು ಹೋಗಿದ್ದ ಕುರಿ ಸಿಕ್ಕಿತು, ನನ್ನ ಸಂಗಡ ಸಂತೋಷ ಪಡಿರಿ ಎಂದು ಅವರಿಗೆ ಹೇಳುವನಲ್ಲವೇ? ಅದರಂತೆ ದೇವರ ಕಡೆಗೆ ತಿರುಗಿಕೊಳ್ಳುವುದಕ್ಕೆ ಅವಶ್ಯವಿಲ್ಲದ ತೊಂಬತ್ತೊಂಬತ್ತು ಮಂದಿ ನೀತಿವಂತರಿಗಿಂತ ದೇವರ ಕಡೆಗೆ ತಿರುಗಿಕೊಳ್ಳುವ ಒಬ್ಬ ಪಾಪಿಯ ವಿಷಯವಾಗಿ ಪರಲೋಕದಲ್ಲಿ ಸಂತೋಷ ಉಂಟಾಗುವುದೆಂದು ನಿಮಗೆ ಹೇಳುತ್ತೇನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ವಾಕ್ಯದಲ್ಲಿ ನಾವು ನೋಡುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ಒಂದು ಸಾಮ್ಯ ರೂಪವಾಗಿ ಅಲ್ಲಿ ಇರ್ತಕ್ಕಂಥ ಜನರಿಗೆ ಹೇಳ್ತಾ ಇದ್ದಾನೆ. ಯಾವ ರೀತಿಯಾಗಿ ಹೇಳ್ತಾ ಇದ್ದಾನೆ ಎಂಬುದಾಗಿ ನೋಡುವಾಗ, ಒಬ್ಬ ವ್ಯಕ್ತಿಗೆ ನೂರು ಕುರಿಗಳಿರುತ್ತವೆ. ಆತನು ಮೇಯಿಸುವುದಕ್ಕೆ ಹೋದಾಗ ಒಂದು ಕುರಿಯನ್ನು ಕಳೆದುಕೊಂಡಾಗ ಆತನು ತೊಂಬತ್ತೊಂಬತ್ತು ಕುರಿಗಳನ್ನು ಬಿಟ್ಟು ಒಂದು ಕುರಿಗೋಸ್ಕರ ಆತನು ಹುಡುಕಾಟ ಮಾಡಿ ಅದನ್ನು ಹುಡುಕಿಕೊಂಡು ಮನೆಗೆ ತೊಂಬತ್ತೊಂಬತ್ತು ಪ್ಲಸ್ ಅದೊಂದು ಕುರಿಯನ್ನು ಮನೆಗೆ ಬಂದು ಆತನು ಸ್ನೇಹಿತರನ್ನು ಬಂಧು ಮಿತ್ರರನ್ನು ಕರೆದು, ಕಳೆದು ಹೋದಂತ ಕುರಿ ನನಗೆ ಸಿಕ್ಕಿದೆ ಎಂಬುದಾಗಿ ಆತನು ಸಂತೋಷದಿಂದ ಜನರನ್ನು ಸೇರಿಸಿ ಆತನು ಹಬ್ಬ ಮಾಡುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಅದೇ ರೀತಿಯಾಗಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ಯಾವ ರೀತಿಯಾಗಿ ನಾವು ಜೀವಿಸ್ತಾ ಇದ್ದೇವೆ? ಕಳೆದು ಹೋದಂತ ಒಂದು ಕುರಿಯ ಹಾಗೆ ನಾವುಗಳು ಕೂಡ ಮತ್ತೆ ತಂದೆಯಾದ ದೇವರು ಯೇಸು ಕ್ರಿಸ್ತನಲ್ಲಿ ಬಂದು ಸೇರಿಕೊಳ್ಳುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ವಾಕ್ಯದಲ್ಲಿ ನೋಡುವಾಗ ನೂರು ಜನರಲ್ಲಿ ಒಬ್ಬನು ಪಾಪಿಯಾದಂಥವನು ಆತನು ದೇವರ ಕಡೆಗೆ ತಿರುಗಿಕೊಂಡು ಬಂದಾಗ ಪರಲೋಕ ರಾಜ್ಯವೇ ಸಂತೋಷ ಪಡುತ್ತದೆ ಎಂಬುದಾಗಿ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ತೊಂಬತ್ತೊಂಬತ್ತು ಜನಗಳು ನೀತಿವಂತರಿದ್ದಾರೆ. ಆದರೆ ಅವರಿಗೆ ದೇವರು ಯಾರು, ನಿಜವಾದ ದೇವರು, ಜೀವ ಸ್ವರೂಪನು, ನಮ್ಮ ಸೃಷ್ಟಿಕರ್ತನು, ನಮ್ಮ ನಿರ್ಮಾಣಿಕನು, ನಮ್ಮ ಒಡೆಯನು, ನಮ್ಮ ರಕ್ಷಕನು ಯಾರು ಎಂಬುದಾಗಿ ಆ ತೊಂಬತ್ತೊಂಬತ್ತು ನೀತಿವಂತ ಜನರಿಗೆ ಇನ್ನೂ ಗೊತ್ತಿಲ್ಲ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಆ ತೊಂಬತ್ತೊಂಬತ್ತು ಜನಗಳಲ್ಲಿ ನೀತಿವಂತರಾಗಿದ್ದಾರೆ, ಅವರು ದಾನ ಧರ್ಮ ಮಾಡುತ್ತಾರೆ, ಅನೇಕ ಒಳ್ಳೆ ಕಾರ್ಯಗಳು ಮಾಡುತ್ತಾರೆ, ಸಹಾಯ ಮಾಡುತ್ತಾರೆ, ಕರುಣೆ ತೋರುತ್ತಾರೆ, ದಯೆ ತೋರುತ್ತಾರೆ. ಆದಾಗಲೂ ಕೂಡ ನಿಜವಾದ ದೇವರು ಯಾರು ಎಂಬುದಾಗಿ ಆ ಮಕ್ಕಳಿಗೆ ಗೊತ್ತಿಲ್ಲ. ಕರ್ತನಲ್ಲಿ ಪ್ರೀತಿ ಉಳ್ಳ ದೈವ ಜನರೇ, ಆ ನೂರು ಜನರಲ್ಲಿ ಒಬ್ಬನು ಪಾಪಿಯಾಗಿದ್ದನು. ಈ ಲೋಕದಲ್ಲಿ ಅನೇಕ ಕೆಟ್ಟ ಕಾರ್ಯಗಳು, ದುಷ್ಟ ಕಾರ್ಯಗಳು, ನಾಶನದ ಮಾರ್ಗ, ಪಾಪದ ಗುಂಡಿಯಲ್ಲಿ ಈ ಲೋಕದಲ್ಲಿ ಆತನು ಅನೇಕ ಹೇಳಲಾಗದಂತ ಕೆಟ್ಟ ಕಾರ್ಯಗಳನ್ನು ಮಾಡಿದನು. ಆತನು ನಿಜವಾದ ದೇವರು, ತಂದೆಯಾದ ದೇವರು ಯೇಸು ಕ್ರಿಸ್ತನು ನನ್ನ ರಕ್ಷಕನು, ನನ್ನ ಒಡೆಯನೆಂಬುದಾಗಿ ಆತನು ತಿರುಗಿಕೊಂಡಾಗ, ದೇವರ ಬಳಿಗೆ ಆತನು ಬಂದಾಗ ಪರಲೋಕ ರಾಜ್ಯದಲ್ಲಿ ಸಂತೋಷವಾಗುತ್ತದೆ, ಸಂತೋಷ ಪಡುತ್ತಾರೆ ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ನೀತಿವಂತರಾಗಿ ಜೀವಿಸ್ತಾ ಇದ್ದೇವೆ. ಆದರೂ ಕೂಡ ದೇವರು ಯಾರು ಎಂಬುದಾಗಿ ನಾವು ತಿಳಿದುಕೊಂಡಿಲ್ಲವಾದರೆ ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ಈ ಸುಂದರವಾದ ಸಮಯವಾಗಿದೆ. ನಾವು ನೀತಿವಂತರಾಗಿ ಜೀವಿಸ್ತಾ ಇದ್ದೇವೆ, ಅನೇಕ ಒಳ್ಳೆ ಕಾರ್ಯಗಳನ್ನು ಮಾಡುತ್ತೇವೆ, ಈ ಲೋಕದ ಜನರಿಗೆ ನಾವು ಸಹಾಯ ಮಾಡುತ್ತಾ ಜೀವಿಸ್ತಾ ಇದ್ದೇವೆ. ನಾನು ಕೂಡ ಸತ್ತಾಗ ಪರಲೋಕ ರಾಜ್ಯದಲ್ಲಿ ಇರುತ್ತೇನೆಂಬುದಾಗಿ ಯಾರೆಲ್ಲ ನೆನೆಸ್ತಾ ಇದ್ದೀರಿ? ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಿಜವಾದ ದೇವರು ಯೇಸು ಕ್ರಿಸ್ತನು ಪರಲೋಕಕ್ಕೆ ಹೋಗುವುದಕ್ಕೆ ಒಂದೇ ಮಾರ್ಗವಾಗಿದೆ. ಆ ಮಾರ್ಗ ತಂದೆಯಾದ ದೇವರು ಯೇಸು ಕ್ರಿಸ್ತನೇ ಆ ಮಾರ್ಗವಾಗಿದ್ದಾನೆ. ಈ ಸುಂದರ ಸಮಯದಲ್ಲಿ ಆ ಮಾರ್ಗವನ್ನು ನಾವು ಕಂಡುಕೊಳ್ಳೋಣ. ಯೇಸು ಕ್ರಿಸ್ತನ ಕಡೆಗೆ ನಾವು ತಿರುಗಿಕೊಂಡು ನಾವು ನಿತ್ಯ ಜೀವಕ್ಕಾಗಿ ನಾವು ಈ ಲೋಕದಲ್ಲಿ ಪ್ರಯಾಸ ಪಡುವಂತವರಾಗೋಣ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ಆ ಕುರಿ ಯಾವ ರೀತಿಯಾಗಿ ಸಿಕ್ಕಾಗ ಆತನು ಸಂಭ್ರಮ ಪಟ್ಟನೋ ಅದೇ ರೀತಿಯಾಗಿ ನಾವು ಈ ಲೋಕದಲ್ಲಿ ಜೀವಿಸುವಾಗ, ನಾವು ಪಾಪಿಗಳಾಗಿ ಜೀವಿಸುವಾಗ, ನಾವು ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ಕಂಡುಕೊಂಡು ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ನಾವು ಮನ ಮರಗುವಾಗ ಪರಲೋಕ ರಾಜ್ಯದಲ್ಲಿ ಸಂತೋಷ ಪಡುತ್ತದೆ ಎಂಬುದಾಗಿ ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ನಾವು ಈ ಲೋಕದಲ್ಲಿ ಜೀವಿಸುವಾಗ ನಿಜವಾದ ದೇವರು ಯೇಸು ಕ್ರಿಸ್ತನು ನಮ್ಮ ಸೃಷ್ಟಿಕರ್ತನು, ನಮ್ಮ ಒಡೆಯನು, ನಮ್ಮ ನಿರ್ಮಾಣಿಕನು, ನಮ್ಮ ರಕ್ಷಕನು ಎಂಬುದಾಗಿ ನಾವು ತಿಳಿದುಕೊಂಡು ನಮ್ಮ ಎಲ್ಲ ಪಾಪಗಳನ್ನು ನಾವು ತಂದೆಯಾದ ದೇವರ ಮುಂದೆ ಸಮರ್ಪಿಸಿ ನಮ್ಮನ್ನೇ ನಾವು ತಗ್ಗಿಸಿಕೊಳ್ಳುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಾವು ತಗ್ಗಿಸಿಕೊಳ್ಳುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಾವು ತಗ್ಗಿಸಿಕೊಳ್ಳುತ್ತಾ ಇಲ್ಲ ಎಂಬುದಾಗಿ ನೋಡುವಾಗ ಈ ಸುಂದರ ಸಮಯವಾಗಿದೆ. ನಮ್ಮನ್ನೇ ನಾವು ತಗ್ಗಿಸಿಕೊಳ್ಳೋಣ, ದೇವರಿಗೆ ನಮ್ಮನ್ನೇ ನಾವು ಸಮರ್ಪಿಸಿಕೊಳ್ಳೋಣ. ತಂದೆಯಾದ ದೇವರು ನಮ್ಮನ್ನು ನಿತ್ಯ ಜೀವಕ್ಕಾಗಿ ನಡೆಸುವಂತವನಾಗಿದ್ದಾನೆ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯವಕ್ಕಾಗಿ ಆಶೀರ್ವದಿಸಲಿ. ಆಮೇನ್.